ಅಮ್ಮನ ಜನ್ಮದಿನವನ್ನು ಭರ್ಜರಿಯಾಗಿ ಆಚರಿಸಿದ ಬಿಗ್ ಬಾಸ್ namratha gowda. Kannada ಚಿತ್ರರಂಗಕ್ಕೆ ಬಾಲನಟಿಯಾಗಿ ಪಾದಾರ್ಪಣೆ ಮಾಡಿದ ಚೆಲುವೆ namratha gowda. ಪುಟ್ಟಗೌರಿ ಮದುವೆ, ನಾಗಿಣಿ ಮುಂತಾದ ಸೀರಿಯಲ್ಗಳಲ್ಲಿ ಮಿಂಚಿರುವ namratha gowda bigg boss ಮನೆಗೂ ಕಾಲಿಟ್ಟಿದ್ದರು. Bigg boss Kannada ಹತ್ತರ ಕಾರ್ಯಕ್ರಮದಲ್ಲಿ ಸಖತ್ ಸೌಂಡ್ ಮಾಡಿದ್ದ namratha gowda ಆನಂತರ ಫ್ಯಾಮಿಲಿ ಜೊತೆಗೆ ಪ್ರವಾಸ ಕೂಡ ಕೈಗೊಂಡಿದ್ದರು. ಪ್ರವಾಸ ಮುಗಿಸಿ ಮನೆಗೆ ಮರಳಿರುವ namratha gowda ತಮ್ಮ ತಾಯಿಗೆ ಬಿಗ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ತಮ್ಮ ತಾಯಿ ಮಂಜುಳಾ ಅವರ ಹುಟ್ಟುಹಬ್ಬವನ್ನು namratha gowda ಭರ್ಜರಿಯಾಗಿ ಆಚರಿಸಿದ್ದಾರೆ. ಮನೆಯಲ್ಲೇ ಅಮ್ಮನ ಬರ್ತ್ಡೇಯನ್ನು ಫ್ಯಾಮಿಲಿ ಜೊತೆಗೆ namratha gowda ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಇನ್ನು ನಮ್ರತಾ ಅವರ ತಂದೆ ತಾಯಿ ಸಂತಸ ಸಂಭ್ರಮದಲ್ಲಿ ತೊಡಗಿದ್ದಾರೆ. ಈ ಸುಂದರ ಕ್ಷಣವನ್ನು ತಮ್ಮ ಫ್ಯಾಮಿಲಿಯೊಂದಿಗೆ ಸಂತೋಷವಾಗಿ ಹಂಚಿಕೊಂಡಿದ್ದಾರೆ.